ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನುಗ್ಗೆ ಸೊಪ್ಪಿನ ಪ್ರಯೋಜನಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ನುಗ್ಗೆ ಸೊಪ್ಪು ಒಂದು ಉತ್ತಮವಾಗಿರ್ತಕ್ಕಂಥ ಪೋಷಕ ಸತ್ವಗಳನ್ನು ಹೊಂದಿರತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಆಹಾರ ಅಂತ ಹೇಳ್ಬೋದು. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಈ ನುಗ್ಗೆ ಸೊಪ್ಪಿನ ಕುರಿತಾಗಿ ಅದ್ಭುತವಾಗಿರ್ತಕ್ಕಂಥ ವರ್ಣನೆಗಳನ್ನು ನಾವು ಕಾಣ್ಬೋದು. ಹಾಗೆ ಈ ನುಗ್ಗೆ ಸೊಪ್ಪನ್ನು ಆಯುರ್ವೇದದಲ್ಲಿ panchakarma ಚಿಕಿತ್ಸೆಯಲ್ಲಿ ಬಳಸಲಾಗ್ತದೆ. ಪತ್ರಪಿಂಡ ಸ್ವೇದ ಅಂತಕ್ಕಂಥ ಒಂದು ಚಿಕಿತ್ಸೆಯಲ್ಲಿ ಈ ನುಗ್ಗೆ ಸೊಪ್ಪನ್ನು ಕೂಡ ಬಳಸ್ತಾರೆ. ಹಾಗೆ ಇದೊಂದು ಉಷ್ಣವೀರ್ಯ ಗುಣಧರ್ಮವನ್ನು ಹೊಂದಿರತಕ್ಕಂಥದ್ದು ಅಂಥೇಳಿ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳ್ತಾರೆ. ಇದು ಧಾತುಗಳನ್ನು ಪೋಷಣೆ ಮಾಡುತ್ತೆ, ಬಲ್ಯ ಮತ್ತು ಇದು ವಾತ ಮತ್ತು ಕಫ ಹರವಾಗಿ ಕೆಲಸ ಮಾಡುತ್ತೆ. ವಾತ ಮತ್ತು ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯದು. ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಇದನ್ನು ಒಂದಿಷ್ಟು ನಿಯಮಿತವಾಗಿರ್ತಕ್ಕಂಥ ಕ್ರಮದಲ್ಲಿ ಸೇವನೆ ಮಾಡೋದು ಒಳ್ಳೆಯದು. ವಾತದ ಮತ್ತು ಪಿತ್ತದ ವಾತದ ಮತ್ತು ಕಫದ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಇದು ಸಂಜೀವಿನಿ ಅಂತ ಹೇಳ್ತಾರೆ. ಯಾಕಂದರೆ ಯಾವುದೇ ಆಹಾರವನ್ನು ನಾವು ಸೇವನೆ ಮಾಡಬೇಕಂದ್ರೂ ಕೂಡ ಅದರ ಪ್ರಕೃತಿಯ ಗುಣಧರ್ಮವನ್ನು ನಾವು ತಿಳ್ಕೊಳ್ಳೇಬೇಕಾಗ್ತದೆ. ಪ್ರಕೃತಿಯ ಗುಣಧರ್ಮವನ್ನು ತಿಳ್ಕೊಳ್ಳದೆ ನಾವು ಸೇವನೆ ಮಾಡಿದ್ರೆ ಅದು ನಮ್ಮ ಪ್ರಕೃತಿಗೆ ವಿರುದ್ಧವಾಗ್ತದೆ. ಆವಾಗ ನಾವು ಎಷ್ಟೇ ಪೋಷಕಾಂಶ ಇದ್ದರೂ ಕೂಡ ಅದರಲ್ಲಿ ಅದರಿಂದ ನಮಗೆ ತೊಂದರೆ ಆಗ್ತದೆ. ಅದಕ್ಕಾಗಿ ಪ್ರಕೃತಿ ವಿರುದ್ಧವಾಗಿರ್ತಕ್ಕಂಥ ಪದಾರ್ಥಗಳನ್ನು ಸೇವನೆ ಮಾಡೋದು ತೊಂದರೆದಾಯಕವಾಗಿರ್ತಕ್ಕಂಥ ವಿಚಾರ ಅಂಥೇಳಿ ಆಯುರ್ವೇದ ಶಾಸ್ತ್ರದ ಮೂಲಕ ಮಾತ್ರ ನಮಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯನೇ ಹೊರತು ನಾವು ಮಾಡರ್ನ್ ಮೆಡಿಕಲ್ ಸೈನ್ಸಲ್ಲಿ ಕೇವಲ ಅದರ ಪೋಷಕ ಸತ್ವಗಳನ್ನು ಕುರಿತಾಗಿ ತಿಳ್ಕೊಳ್ತೇವೆ ಹೊರತು ಅದರಲ್ಲಿರ್ತಕ್ಕಂಥ ಆ ಗುಣಧರ್ಮವನ್ನು ತಿಳ್ಕೊಳ್ಳದೆ ಸೇವನೆ ಮಾಡಿದಾಗ ತೊಂದರೆಗಳಾಗೋದು ಉಂಟು. ಒಟ್ಟಿನಲ್ಲಿ ಇದನ್ನು ಕಫ ಮತ್ತು ವಾತ ಪ್ರಕೃತಿ ಇರ್ತಕ್ಕಂಥವ್ರು ನಿರಗ್ಗಳವಾಗಿ ನಿಶ್ಚಿಂತೆಯಿಂದ ಸೇವನೆ ಮಾಡ್ಬೋದು. ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರು ಕೆಲವೊಂದಿಷ್ಟು ಸಾವಧಾನದ ಕ್ರಮಗಳನ್ನು ಇದರಲಿಕ್ಕೆ ಇದರಲ್ಲಿ ನಾವು ಅಳವಡಿಸ್ಕೋಬೇಕಾಗ್ತದೆ. ನೋಡೋಣ ಹೇಗೆ ಸೇವನೆ ಮಾಡಬೇಕು ಅಂಥೇಳಿ. ಈ ನುಗ್ಗೆ ಸೊಪ್ಪನ್ನು ಜ್ಯೂಸ್ ರೂಪದಲ್ಲಿ ಸೇವನೆ ಮಾಡ್ಬೋದು. ಹಾಗೆಯೇ ಇದನ್ನು ಒಣಗಿಸಿ ಪೌಡ್ರ್ ಮಾಡಿಕೊಂಡು ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ಬೋದು. ಮತ್ತು ಇದರ ಒಂದು ಪಲ್ಯ ಮತ್ತು ಸಾಂಬಾರನ್ನು ಕೂಡ ಅಡುಗೆ ರೂಪದಲ್ಲೂ ಕೂಡ ಇದನ್ನು ಸೇವನೆ ಮಾಡ್ಬೋದು. ಔಷಧಿಯ ರೂಪದಲ್ಲಿ ಆದರೆ ಇದನ್ನು ಪುಡಿ ಮಾಡಿ ಬೆಳಗ್ಗೆ ನೀರಿಗೆ ಹಾಕ್ಕೊಂಡು ಕುಡಿಬೋದು ಅಥವಾ ಜ್ಯೂಸ್ ಮಾಡಿ ಕುಡಿಬೋದು. ಔಷಧೀಯ ಆಹಾರದ ರೂಪದಲ್ಲಿ ಸೇವನೆ ಮಾಡಬೇಕಂದ್ರೆ ಇದನ್ನು ಪಲ್ಯ ಸಾಂಬಾರು ರೂಪದಲ್ಲೂ ಕೂಡ ಸೇವನೆ ಮಾಡ್ಬೋದು.
ಇದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಯಥೇಚ್ಛವಾಗಿ ನಮಗೆ ಸಿಗ್ತವೆ. ಮತ್ತು ಇದರ ವಿಶೇಷತೆ ಏನು ಅಂತ ಹೇಳಿದರೆ, ಇದರಲ್ಲಿ ಹದಿನೆಂಟು ಬಗೆಯ ಅಮಿನೋ ಆಸಿಡ್ಸ್ಗಳು ನಮಗೆ ಸಿಗ್ತವೆ. ಹದಿನೆಂಟು ಬಗೆಯ ಅಮಿನೋ ಆಸಿಡ್ಸ್ಗಳು. ಹಾಗೆಯೇ ಒಂದು ಅದ್ಭುತವಾಗಿರ್ತಕ್ಕಂಥ ಅಮಿನೋ ಆಸಿಡ್ ಟ್ರಿಪ್ಪ್ಯಾನ್ಸ್ ಅಂಥೇಳಿ, ಅದು ನಮ್ಮ ನಿದ್ರೆಯ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಪರಿಣಾಮಕಾರಿಯಾಗಿರ್ತಕ್ಕಂಥ ಚಿಕಿತ್ಸೆಯಾಗಿಯೇ ಕೆಲಸ ಮಾಡ್ತದೆ. ಬಯಾಲಜಿಕಲ್ ಕ್ಲಾಕನ್ನು ಸಮತೋಲನಗೊಳಿಸುವ ಶಕ್ತಿ ಅದರಲ್ಲಿದೆ. ಚೆನ್ನಾಗಿ ನಿದ್ರೆ ಬಂದರೆ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ. ನಿದ್ರೆ ಮನುಷ್ಯನ ಪರಿಪೂರ್ಣ ಆರೋಗ್ಯಕ್ಕೆ ಭದ್ರ ಬುನಾದಿ ಅಂತ ಹೇಳ್ಬೋದು. ನಮ್ಮ ಹಿರಿಯರು ಅದಕ್ಕೆ ಹೇಳಿದ್ದು, ಹಸಿದಾಗ ಮುದ್ದೆ, ಬಿದ್ದಾಗ ನಿದ್ದೆ, ಎದ್ದ ತಕ್ಷಣ ಲದ್ದೆ, ಇಷ್ಟಾದರೆ ನೀ ಗೆದ್ದೆ ಅಂತ ಹೇಳಿ ನಮ್ಮ ಹಿರಿಯರು ಗಾದೆ ಮಾತಿನಲ್ಲಿ ಹೇಳ್ತಾರೆ. ಅಂದರೆ ಹೊಟ್ಟೆ ಹಸಿವಾದಾಗ ಸರಿಯಾಗಿ ಒಳ್ಳೆಯ ಮುದ್ದೆ ತಿಂದು ಆಮೇಲೆ ಮಲಗಿದ ತಕ್ಷಣ ನಿದ್ದೆ ಬರಬೇಕು, ಚಿಂತೆ ಇರಬಾರ್ದು. ಮತ್ತು ಎದ್ದ ತಕ್ಷಣ ಮಲವಿಸರ್ಜನೆ ಆಗಬೇಕು. ಕೆಲವರು ಮಧ್ಯಾಹ್ನ ಎರಡೆರಡು ಮೂರು ಮೂರು ದಿವಸ ಆದರೂ ಕೂಡ ಮಲವಿಸರ್ಜನೆ ಹೋಗಲ್ಲ. ಕೆಲವು ಜನ ಮಧ್ಯಾಹ್ನ ಬರ್ತದೆ, ಕೆಲವು ಜನ ಸಾಯಂಕಾಲ ಬರ್ತದೆ. ಬೆಳಗ್ಗೆ ಮಸ ಮಲವಿಸರ್ಜನೆ ಆಗದೇ ಇದ್ದರೆ ಇಡೀ ದಿನ ತುಂಬ ಏನಾಗ್ತದೆ, ನಿಶಕ್ತವಾಗಿರ್ತದೆ. ಸುಸ್ತು, ನಿಶಕ್ತಿ, ನರಗಳ ದೌರ್ಬಲ್ಯತೆ, ಹಲವಾರು ಸಮಸ್ಯೆಗಳು, ಮಾನಸಿಕ ಒತ್ತಡಗಳು ತುಂಬ ಜಾಸ್ತಿ ಆಗ್ತವೆ. ಸರ್ವ ರೋಗಗಳಿಗೂ malabaddate ಮೂಲ ಕಾರಣ. ಅದಕ್ಕೆ ಅವೆಲ್ಲ ಸರಿಯಾಗಿ ಆಗ್ಬೇಕಂದ್ರೆ ನಿದ್ದೆ ಚೆನ್ನಾಗಾಗ್ಬೇಕು ಮೂಲವಾಗಿ. ಆ ನಿದ್ರೆಯನ್ನು ನಿಯಂತ್ರಿಸ್ತಕ್ಕಂಥ ಒಂದು ವ್ಯವಸ್ಥೆಗೆ ಬಯಾಲಜಿಕಲ್ ಕ್ಲಾಕ್ ಅಂತ ಹೇಳ್ತಾರೆ. ಅದಕ್ಕೆ ಜೈವಿಕ ಗಡಿಯಾರ ಅಂತ ಹೇಳ್ತಾರೆ. ರಾತ್ರಿ ನಿದ್ದೆ ಬರಲ್ಲ ಕೆಲವು ಜನರಿಗೆ, ಹಗಲತ್ತು ನಿದ್ದೆ ಬರ್ತದೆ. ಅಲ್ಲಿ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ನಲ್ಲಿ ವ್ಯತ್ಯಾಸ ಆಗಿರುತ್ತೆ. ಅದಕ್ಕೆ ಹಗಲು ಬರೋ ರೀತಿ ರಾತ್ರಿ ಬರ್ತದೆ, ಹಗಲತ್ತು ಮಾಡೋ ಕೆಲಸ ಹುಚ್ಚುಚ್ಚರ ಥರ ರಾತ್ರಿ ಮಾಡಬೇಕಾಗಿರೋ ಪರಿಸ್ಥಿತಿ ಬರ್ ಬರ್ತದೆ. ಅದಕ್ಕಾಗಿ ಇಂಥ ಸಮಸ್ಯೆಗಳು ಬರಬಾರ್ದಂದ್ರೆ ನಾವೇನು ಮಾಡಬೇಕು? ನುಗ್ಗೆ ಸೊಪ್ಪನ್ನು ಸೇವನೆ ಮಾಡಬೇಕು. ನುಗ್ಗೆ ಸೊಪ್ಪನ್ನು ಏನು ಮಾಡಬೇಕು? ನೆರಳಲ್ಲಿ ಒಣಗಿಸ್ಬೇಕು. ಒಣಗಿಸಿ ಪುಡಿ ಮಾಡಬೇಕು. ಪುಡಿ ಮಾಡಿ ಬೆಳಗ್ಗೆ ಎದ್ದು ಒಂದು ಲೋಟ ಮಜ್ಜಿಗೆಯಲ್ಲೋ ಅಥವಾ ಪ್ಲೇನ್ ನೀರಲ್ಲಿ ಸೇವನೆ ಮಾಡ್ಬೋದು, ಅಥವಾ ಬೂದು ಕುಂಬಳಕಾಯಿ ಜ್ಯೂಸಲ್ಲಿ ಹಾಕಿ ಸೇವನೆ ಮಾಡ್ಬೋದು, ಸೋರೆಕಾಯಿ ಜ್ಯೂಸಲ್ಲಿ ಹಾಕಿ ಸೇವನೆ ಮಾಡ್ಬೋದು, ಹೀಗೆ ಸೇವನೆ ಮಾಡ್ಬೋದು. ಇಲ್ಲ ನಾರ್ಮಲ್ ನೀರಲ್ಲಿ ಕುಡಿಬೋದು.
ಯಾರಿಗೆ ಪಿತ್ತ ಪ್ರಕೃತಿ ಇರ್ತದೆ ಅಂಥವರು ಬೂದು ಕುಂಬಳಕಾಯಿ ಜ್ಯೂಸಲ್ಲಿ, ಸೋರೆಕಾಯಿ ಜ್ಯೂಸಲ್ಲಿ ಹಾಕಿ ಕುಡಿಬೋದು, ಮಜ್ಜಿಗೆಲ್ಲಿ ಹಾಕಿ ಕುಡಿಬೋದು. ಯಾರಿಗೆ ಕಫ ಪ್ರಕೃತಿ ಇರ್ತದೆ ಅಂಥವರು ಇದರ ಜೊತೆಗೆ ಸ್ವಲ್ಪ ಪ್ರಮಾಣದ ಜೇನನ್ನು ಬೆರೆಸಿ ಒಂದು ಚಮಚ ನುಗ್ಗೆ ಪೌಡ್ರಿಗೆ ಅಥವಾ ಒಂದು ಗ್ಲಾಸ್ ನುಗ್ಗೆಕಾಯಿ ಜ್ಯೂಸ್ಗೆ ಒಂದು ಸ್ವಲ್ಪ ಒಂದು ಚಮಚ ನಿಂಬೆ ಇದು ಏನದು ಜೇನುತುಪ್ಪವನ್ನು ಹಾಕಿ ಸೇವನೆ ಮಾಡೋದ್ರಿಂದ ಕಫ ಪ್ರಕೃತಿ ಇರ್ತಕ್ಕಂಥವ್ರು ಕೂಡ ಬಹಳ ಒಳ್ಳೆಯದು. ಇನ್ನು ವಾತ ಪ್ರಕೃತಿ ಇರ್ತಕ್ಕಂಥವ್ರು ಹೇಗೆ ಅಂದರೆ ಇದನ್ನು ಒಂದು ಚಮಚ ನುಗ್ಗೆ ಪೌಡ್ರು ಅಥವಾ ಒಂದು ಗ್ಲಾಸ್ ನುಗ್ಗೆ ಜ್ಯೂಸ್ನಲ್ಲಿ ಒಂದು ಎರಡು ಚಿಟಿಕೆ ಕಾಳು ಮೆಣಸಿನ ಪುಡಿ, ಒಂದು ಕಾಲು ಚಮಚದಷ್ಟು ಹಸುವಿನ ತುಪ್ಪ ಅಥವಾ ಅರ್ಧ ಚಮಚನ ಹಾಕ್ಬೋದು. ಹಾಕಿ ನೀವು ಸೇವನೆ ಮಾಡೋದ್ರಿಂದ ವಾತ ಪ್ರಕೋಪಗಳು ಕೂಡ ಕಡಿಮೆ ಆಗ್ತವೆ. ಹೀಗೆ ನಮ್ಮ ಪ್ರಕೃತಿ ಯಾವುದು ಅಂತ ನಮ್ಗೆ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ಒಂದು ಸರಿ ನಾಡಿ ಪರೀಕ್ಷೆ ಮಾಡೋರ ಹತ್ರ ನಾವು ಯಾವ ಪ್ರಕೃತಿ ಅನ್ ಅಂತಕ್ಕಂಥ ವಿಚಾರಗಳನ್ನು ತಿಳ್ಕೊಬೇಕು. ನಮ್ಮಲ್ಲಿ ಯಾರೇ ಬಂದರೂ ಮೊದಲು ನಾಡಿ ಪರೀಕ್ಷೆ ಮಾಡಿನೇ ಅವ್ರಿಗೆ ಔಷಧಿ ಕೊಡೋದು. ಆ ನಾಡಿ ಪರೀಕ್ಷೆಯನ್ನು ಎಲ್ಲ ಆಯುರ್ವೇದಿಕ್ ವೈದ್ಯರು ಕಲಿಬೇಕನ್ನೋದು ನಮ್ಮ ಆಸೆ. ಅದಕ್ಕಾಗಿ ನಾಡಿ ಪರೀಕ್ಷೆ ಅಂತಕ್ಕಂಥ ವಿಚಾರದಲ್ಲಿ ನಾವೊಂದು ಪುಸ್ತಕ ಬರಿತಾ ಇದ್ದೇವೆ. ಎಲ್ಲ ಆಯುರ್ವೇದಿಕ್ ವೈದ್ಯರಿಗೆ ಅದನ್ನು ತಲುಪಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೇವೆ. ಕೆಲವೇ ಒಂದು ತಿಂಗಳಲ್ಲಿ ಅದು ಬರ್ತದೆ, ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಪುಸ್ತಕ ರೆಡಿಯಾಗಿದೆ, ಸ್ವಲ್ಪ ಕರೆಕ್ಷನ್ ಇದೆ. ಒಟ್ಟಿನಲ್ಲಿ ನಾಡಿ ಪರೀಕ್ಷೆಯಿಂದ ನಮ್ಮ ಪ್ರಕೃತಿ ತಿಳ್ಕೊಬೋದು. ಅದ್ರ ಜೊತೆಗೆ ಈ ನುಗ್ಗೆ ಸೊಪ್ಪಿನ ಸೇವನೆಯಿಂದ ಆಗ್ತಕ್ಕಂಥ ಲಾಭಗಳನ್ನು ತಿಳ್ಕೊಳ್ಳೋಣ. ಇದರಿಂದ ಇದರಲ್ಲಿರ್ತಕ್ಕಂಥ ಕ್ಯಾಲ್ಸಿಯಂ ಅಂಶಗಳು ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡ್ತವೆ. ಇದರಲ್ಲಿ ಐರನ್ನು, ಹಿಮೋಗ್ಲೋಬಿನ್ ಅಂಶ ಎಲ್ಲವೂ ಇದೆ. ಅದರಿಂದ ರಕ್ತಹೀನತೆ ಸಮಸ್ಯೆ ಗುಣ ಆಗ್ತದೆ. ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಮಾಂಸಖಂಡಗಳಲ್ಲಿ ಬಲವರ್ಧನೆ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಪ್ರೋಟೀನು, ಮಿನರಲ್ಸ್ ಇದರಲ್ಲಿ ಇರೋದ್ರಿಂದ, ವಿಟಮಿನ್ಸ್ಗಳು ಇರೋದ್ರಿಂದ ನರದೌರ್ಬಲ್ಯತೆ ಸಮಸ್ಯೆಗಳು ಗುಣ ಆಗ್ತವೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಪೋಷಕಾಂಶಗಳು ಇದರಲ್ಲಿ ಇದಾವಲ್ಲ, ಮತ್ತು ಅದಕ್ಕೋಸ್ಕರ ಇದು ಎಲ್ಲ ನರನಾಡಿಗಳಲ್ಲೂ ಕೂಡ ಉತ್ಸಾಹ, ಹುರುಪನ್ನು, ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗೆಯೇ ಇದರಿಂದ ಲೈಂಗಿಕ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತವೆ. ಇದರ ಸೇವನೆಯಿಂದಾಗಿ ನಮ್ಮ ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿ ವೃದ್ಧಿಯಾಗುತ್ತೆ. ಇದು ನಮ್ಮ ಇಮ್ಯುನಿಟಿ ಸಿಸ್ಟಮನ್ನು ಸ್ಟ್ರಾಂಗ್ ಮಾಡುತ್ತೆ. ಅದರ ಜೊತೆಗೆ ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ಮುಖ್ಯವಾಗಿ ಈ ಆಟೋ ಇಮ್ಯೂನ್ ಡಿಸೀಸ್ಗಳನ್ನು ನಾವು ಬರದಂತೆ ತಡಿಬೋದು.
ಕೆಮ್ಮು, ಕಫ, ನೆಗಡಿ, ಕೋಲ್ಡ್ ಅಲರ್ಜಿ ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ಇದನ್ನು ನಿಯಮಿತವಾಗಿ ಸೇವನೆ ಮಾಡ್ತಾ ಜೊತೆ ಜೊತೆಗೆ ಆಯುರ್ವೇದ ಔಷಧಿಗಳನ್ನ ಸೇವನೆ ಮಾಡ್ತಾ ಇದ್ದರೆ ಅಂಥ ಅಲರ್ಜಿಗಳಿಂದನೂ ಕೂಡ ಹೊರಗಡೆ ಬರ್ಬೋದು. ಒಟ್ಟಾರೆಯಾಗಿ ಇದೊಂದು ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿದಾಯಕ ಆಹಾರ. ಇದನ್ನು ಜ್ಯೂಸ್ ಮತ್ತು ಒಣಗಿಸಿರ್ತಕ್ಕಂಥ ಪೌಡ್ರ್ ರೂಪದಲ್ಲಿ ನೀರಿನಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದು, ಅಥವಾ ಇದನ್ನು ಪಲ್ಯ ಮತ್ತು ಸಾಂಬಾರು ರೂಪದಲ್ಲಿ ಸೇವನೆ ಮಾಡ್ಬೋದು. ವಾರಕ್ಕೊಂದ್ಸಲಿ ಅಥವಾ ಎರಡು ಸಲ ಇದರ ಪಲ್ಯ ಸಾಂಬಾರನ್ನ ಉಪಯೋಗ ಮಾಡೋದು ಬಹಳ ಒಳ್ಳೆಯದು. ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಭಾಳ ವ್ಯಾಪಕ ಪ್ರಚಾರ ಆಗ್ತಾ ಇದೆ. ಮೋರಿಂಗಾ ಟ್ಯಾಬ್ಲೆಟ್ ಅಂತ ಮಾಡ್ತಾಯಿದ್ದಾರೆ. ಈ ಸೊಪ್ಪನ್ನು ಒಣಗಿಸಿ ಆ ಪೌಡ್ರನ್ನ ಕ್ಯಾಪ್ಸೂಲ್ ಮಾಡಿ ಮಾರ್ತಾಯಿದ್ದಾರೆ. ಅದರ ಬದಲಾಗಿ ನುಗ್ಗೆ ಸೊಪ್ಪನ್ನು ಮಾರುಕಟ್ಟೆಯಲ್ಲಿ ತಗೊಂಬಂದು ಅದರ ಪಲ್ಯ ಸಾಂಬಾರು ಮಾಡ್ಕೊಂಡು ತಿನ್ನೋದು, ಅದನ್ನು ಒಣಗಿಸಿ ಪೌಡ್ರ್ ಮಾಡ್ಕೊಂಡು ನಾವೇ ಮನೇಲಿ ಸೇವನೆ ಮಾಡಿದ್ರೆ ಫ್ರೆಶ್ ಆಗಿರ್ತದೆ ಅಲ್ವಾ? ಅದಕ್ಕೆ ಇದರಲ್ಲಿ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಸತ್ವಗಳಿದ್ದಾವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಯೋಗ ಆರೋಗ್ಯ ಶಿಬಿರ ಇದೆ. ಅಲ್ಲಿ ಆಹಾರದ ಮೂಲಕ, ಯೋಗದ ಮೂಲಕ ನಮ್ಮ ಆರೋಗ್ಯವನ್ನು ಹೇಗೆ ಚೆನ್ನಾಗಿಟ್ಕೊಳ್ಬೇಕು ಅನ್ನೋ ವಿಚಾರವನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ದರೆ ಅಲ್ಲಿ ಭಾಗವಹಿಸ್ಬೋದು. ತಮ್ಮೆಲ್ಲರಿಗೂ ಶರಣಾರ್ಥಿ.